I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ರಜಿಯಾ ಬೇಗಂ ಪಿ. ನದಾಫ್. ನಾನು ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇಂದು ನಾನು ಅಂಬೇಡ್ಕರ್ ಓದು ಸರಣಿಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳ ಸಂಪುಟ 3ರಲ್ಲಿ ಇರುವ ಅಹಿಂಸೆಯ ಒಗಟು ಎಂಬ ಶೀರ್ಷಿಕೆ ಹೊಂದಿರುವ ಭಾಗವನ್ನು ಓದುತ್ತಿದ್ದೇನೆ. ಪ್ರಾಚೀನ ಭಾರತದ ಆರ್ಯರು ಹಾಗೂ ಅನಂತರದ ಹಿಂದೂಗಳು ಸಾಮಾಜಿಕ ಆಚರಣೆಗಳನ್ನು, ರೂಢಿಗಳನ್ನು ಪರಸ್ಪರ ಹೋಲಿಸಿ ನೋಡಿದವರಿಗೆ ಒಂದು ಸಾಮಾಜಿಕ ಕ್ರಾಂತಿಯೇ ಆಗಿದೆ ಎಂದೆನಿಸುವಂತಹ ಬದಲಾವಣೆಗಳಾಗಿರುವುದನ್ನು ಗೊತ್ತಾಗುತ್ತದೆ. ಆರ್ಯರು ಜೂಜುಕೋರರ ಜನಾಂಗ. ಆರ್ಯರ ಆರಂಭದ ಘಟ್ಟದಿಂದಲೇ ಜೂಜು ಒಂದು ಶಾಸ್ತ್ರೀಯವಾಗಿ ಬೆಳೆದು ಬಂದಿದೆ. ಆರ್ಯರು ಆ ಬಗೆಯ ತಾಂತ್ರಿಕ ಪರಿಕಲ್ಪನೆಗಳನ್ನು ಹುಟ್ಟುಹಾಕಿದ್ದರು. ಅವರು ಇತಿಹಾಸವನ್ನು ಕೃತ, ತ್ರೇತ, ದ್ವಾಪರ ಮತ್ತು ಕಲಿ ಎಂದು 4 ಯುಗಗಳನ್ನಾಗಿ ವಿಂಗಡಿಸಿದ್ದರು. ಆದರೆ ಇವು ವಾಸ್ತವವಾಗಿ ಆರ್ಯರು ಜೂಜಿನಲ್ಲಿ ಬಳಸುತ್ತಿದ್ದ ದಾಳಗಳ ಹೆಸರುಗಳು. ಅತ್ಯಂತ ಅದೃಷ್ಟದಾಯಕವಾದ ದಾಳವೆಂದರೆ ಕೃತ, ದುರಾದೃಷ್ಟ ತರುವ ದಾಳವೇ ಕಲಿ. ತ್ರೇತ ಮತ್ತು ದ್ವಾಪರ ಇವೆರಡರ ನಡುವಿನ ದಾಳಗಳು. ಆರ್ಯರ ಕಾಲದಲ್ಲಿ ಜೂಜಿಗೆ ಒಡ್ಡುತ್ತಿದ್ದ ಪಣ ಕೂಡ ತೀರಾ ದೊಡ್ಡದು. ರಾಜ್ಯಗಳನ್ನು, ತಮ್ಮ ಪತ್ನಿಯರನ್ನು ಅವರು ಪಣಕ್ಕಿಡುತ್ತಿದ್ದುದುಂಟು. ನಳಮಹಾರಾಜ ರಾಜ್ಯವನ್ನೇ ಪಣಕ್ಕಿಟ್ಟು ಸೋತ. ಪಾಂಡವರು ಮತ್ತು ಮುಂದೆ ಹೋದರು. ಅವರು ತಮ್ಮ ರಾಜ್ಯದ ಜೊತೆಗೆ ಪತ್ನಿ ದ್ರೌಪದಿಯನ್ನೂ ಪಣಕ್ಕಿಟ್ಟು ಎರಡನ್ನೂ ಸೋತರು. ಆರ್ಯರಲ್ಲಿ ಜೂಜು ಕೇವಲ ಸಿರಿವಂತರ ಕ್ರೀಡೆಯೇನಾಗಿರಲಿಲ್ಲ, ಅದು ಬಹುತೇಕ ಎಲ್ಲ ಜನರ ದೌರ್ಬಲ್ಯವಾಗಿತ್ತು. ಈ ವ್ಯಸನ ಅದೆಷ್ಟು ತೀವ್ರವಾಗಿ ಹಬ್ಬಿತ್ತೆಂದರೆ ಧರ್ಮಶಾಸ್ತ್ರದ ಕರ್ತೃಗಳೆಲ್ಲ ಇದನ್ನು ರಾಜ್ಯದ ಕಾನೂನುಗಳ ಮೂಲಕ ಮಟ್ಟ ಹಾಕಬೇಕೆಂದು ರಾಜರುಗಳಿಗೆ ಒತ್ತಿ ಒತ್ತಿ ಹೇಳಿದ್ದರು. ಆರ್ಯರು ಗಂಡು ಹೆಣ್ಣಿನ ಸಂಬಂಧಗಳಲ್ಲಿ ಕೂಡ ಸ್ವಚ್ಛ ಪ್ರವೃತ್ತಿ ಇತ್ತು. ಒಂದು ಕಾಲಕ್ಕಂತೂ ಮದುವೆ ಎನ್ನುವುದು ಗಂಡು ಹೆಣ್ಣಿನ ನಡುವಿನ ಶಾಶ್ವತ ಸಂಬಂಧದ ವ್ಯವಸ್ಥೆ ಎಂಬುದು ಅವರಿಗೆ ಗೊತ್ತಿರಲಿಲ್ಲ. ಮಹಾಭಾರತದಲ್ಲಿ ಬೇರೊಬ್ಬರಿಂದ ಸಂತಾನ ಪಡೆಯುವ ಕುರಿತು ಕುಂತಿ ಪಾಂಡುವಿನಿಗೆ ಹೇಳುವ ಮಾತಿನಲ್ಲೇ ಇದು ಸ್ಪಷ್ಟವಾಗುತ್ತದೆ. ಆರ್ಯರ ಕಾಲಕ್ಕೆ ಗಂಡು ಹೆಣ್ಣಿನ ಸಂಬಂಧದ ಗಡಿಗೆರೆಗಳು ಕೂಡ ಸ್ಪಷ್ಟವಾಗಿರಲಿಲ್ಲ.
ಅಣ್ಣನು ತಂಗಿಯೊಡನೆ, ತಾಯಿ ಮಗನೊಡನೆ, ತಂದೆ ಮಗಳೊಡನೆ, ತಾತ ತನ್ನ ಮೊಮ್ಮಗಳೊಡನೆ ಸಂಸಾರದ ಹೂಡಿದ ಉದಾಹರಣೆಗಳು ಹೇರಳವಾಗಿದ್ದವು. ಹೆಣ್ಣಿಗೆ ಸಂಬಂಧಪಟ್ಟಂತೆಯೇ ಒಂದು ಬಗೆಯ ಸಮತಾವಾದವಿತ್ತು. ಅದೊಂದು ಸರಳ ಸಮತಾವಾದ. ಹಲವು ಗಂಡುಗಳು ಒಂದು ಹೆಣ್ಣನ್ನು ಹಂಚಿಕೊಳ್ಳುತ್ತಿದ್ದರು. ಹೆಣ್ಣೊಬ್ಬಳು ತನಗೆ ಮಾತ್ರ ಸೇರಿದವಳೆಂದು ಗಂಡೊಬ್ಬ ಹಕ್ಕು ಚಲಾಯಿಸುವಂತಿರಲಿಲ್ಲ. ಈ ಬಗೆಯ ಸಮತಾವಾದದಲ್ಲಿ ಹೆಣ್ಣನ್ನು ಗಣಿಕಾ ಎಂದರೆ ಹಲವರಿಗೆ ಸೇರಿದವಳು ಎಂದು ಕರೆಯಲಾಗುತ್ತಿತ್ತು. ಆರ್ಯರಲ್ಲಿ ಇನ್ನೊಂದು ಬಗೆಯ ನಿಯಂತ್ರಿತ ಸಮತಾವಾದ ಕೂಡ ಇತ್ತು. ಈ ಪದ್ಧತಿಯಂತೆ ಗಂಡಸರು ಒಂದು ಸಮೂಹ ಹೆಣ್ಣನ್ನು ಹಂಚಿಕೊಳ್ಳುವ ದಿನ ಕೂಡ ನಿರ್ಧರಿತವಾಗಿರುತ್ತಿತ್ತು. ಅಂತಹ ಹೆಣ್ಣನ್ನು ವಾರಾಂಗನೆ ಎಂದು ಸಹ ಕರೆಯುತ್ತಿದ್ದರು. ವೇಶ್ಯಾವಾಟಿಕೆ ಬೆಳೆದು ತನ್ನ ವಿಕೃತ ಘಟ್ಟವನ್ನು ಮುಟ್ಟಿತು. ಬೇರೆಲ್ಲೂ ವೇಶ್ಯೆಯರು ಬಹಿರಂಗವಾಗಿ ಸಂಭೋಗಕ್ಕೆ ಸಮ್ಮತಿಸಿದ ಉದಾಹರಣೆಗಳಿರಲಿಲ್ಲ. ಆದರೆ ಆರ್ಯರ ಕಾಲದಲ್ಲಿ ಈ ಪದ್ಧತಿ ಇತ್ತು. ಆರ್ಯರಲ್ಲಿ ಈ ಬಗೆಯ ಮೃಗುತ್ವ ಕೂಡ ಕಾಣಬರುತ್ತಿತ್ತು. ಇಂಥವರ ಪಟ್ಟಿಯಲ್ಲಿ ಗೌರವಾನ್ವಿತ ಋಷಿಗಳು ಕೂಡ ಇದ್ದರು. ಆರ್ಯರು ಮದ್ಯಪಾನದ ಜನಾಂಗ ಕೂಡ. ಮದ್ಯ ಅವರ ಧರ್ಮದ ಬಹುಮುಖ್ಯ ಭಾಗವಾಗಿತ್ತು. ವೇದಕಾಲದ ದೇವರುಗಳು ಮದ್ಯ ಸೇವಿಸುತ್ತಿದ್ದರು. ಆ ದೈವಿ ಮದ್ಯವೇ ಸೋಮರಸ. ತಮ್ಮ ದೇವರುಗಳೇ ಮದ್ಯಪಾನ ಮಾಡಿದ ಮೇಲೆ ಆರ್ಯರಿಗೆ ಮದ್ಯಪಾನದ ಬಗೆಗೆ ಸಂಕೋಚವೆಲ್ಲಿರುತ್ತದೆ? ಮದ್ಯಪಾನ ಅವರ ಧಾರ್ಮಿಕ ಆಚರಣೆಯ ಒಂದು ಭಾಗವೇ ಆಗಿಬಿಟ್ಟಿತು. ಪ್ರಾಚೀನ ಆರ್ಯರಲ್ಲಿ ಪ್ರತಿದಿನವೂ ಹಲವು ವಿಧಿ ಹಾಗೂ ಬಲಿಗಳನ್ನು ನಡೆಯುತ್ತಲೇ ಇದ್ದುದರಿಂದ ಸೋಮರಸ ಸೇವಿಸದ ದಿನವೇ ಇರುತ್ತಿಲ್ಲವೆಂದರೆ ತಪ್ಪಾಗಲಾರದು. ಆದರೆ ಸೋಮರಸವನ್ನು ಬ್ರಾಹ್ಮಣರು, ಕ್ಷತ್ರಿಯರು ಮತ್ತು ವೈಶ್ಯರು ಮಾತ್ರ ಕುಡಿಯಬಹುದಾಗಿತ್ತು. ಇದರರ್ಥ ಶೂದ್ರರು ಮದ್ಯಪಾನ ಮಾಡುವಂತಿರಲಿಲ್ಲವೆಂದಲ್ಲ. ಮಾರುಕಟ್ಟೆಯಲ್ಲಿ ಸಿಗುವ ಸುರಾ ಎಂಬ ಪವಿತ್ರೀಕರಿಸಿದ ಮದ್ಯವನ್ನು ಅವರು ಕುಡಿಯುತ್ತಿದ್ದರು. ಕೇವಲ ಆರ್ಯ ಗಂಡಸರು ಮಾತ್ರವೇ ಮದ್ಯಪಾನ ವ್ಯಸನಿಗಳಾಗಿರಲಿಲ್ಲ. ಆರ್ಯ ಹೆಂಗಸರೂ ಮದ್ಯಪಾನ ವ್ಯಸನಿಗಳಾಗಿದ್ದರು. ಕೌಶಿತಕಿ ಗೃಹ್ಯಸೂತ್ರದ 1ರಲ್ಲಿ 11 ಮತ್ತು 12ರಲ್ಲಿ ವಿಧವೆಯರಲ್ಲದ 4ರಿಂದ 8 ಜನ ಹೆಂಗಸರನ್ನು ಭಕ್ಷ್ಯ ಭೋಜನ ಹಾಗೂ ಮದ್ಯಪಾನದಿಂದ ಸಂಪ್ರೀತಗೊಳಿಸಿ ವಿವಾಹ ಮಹೋತ್ಸವಗಳ ಹಿಂದಿನ ರಾತ್ರಿ ನೃತ್ಯಕ್ಕೆ ಆಹ್ವಾನಿಸಬೇಕೆಂದು ಹೇಳಲಾಗಿದೆ. ಕೇವಲ ಅಬ್ರಾಹ್ಮಣ ಹೆಂಗಸರಲ್ಲದೆ ಬ್ರಾಹ್ಮಣ ಹೆಂಗಸರು ಮದ್ಯಪಾನ ವ್ಯಸನಿಗಳಾಗಿದ್ದರು. ಮದ್ಯಪಾನವನ್ನು ಪಾಪವೆಂದು ಪರಿಗಣಿಸಲಾಗಿರಲಿಲ್ಲ. ಅದೊಂದು ದೌರ್ಬಲ್ಯವೂ ಕೂಡ ಆಗಿರಲಿಲ್ಲ. ಅದೊಂದು ಗೌರವಾನ್ವಿತವಾದ ಅಭ್ಯಾಸವಾಗಿತ್ತು. ಋಗ್ವೇದವೇ ಮದಿರೆ ಕುಡಿಯುವ ಮುನ್ನ ಸೂರ್ಯನನ್ನು ಪ್ರಾರ್ಥಿಸುವ ಕುರಿತು ಹೇಳುತ್ತದೆ.
ಯಜುರ್ವೇದ ಹೇಳುತ್ತದೆ, ಓ ಸೋಮದೇವನೇ, ಸುರೆಯಿಂದ ಶಕ್ತನಾಗಿ ಮೈದುಂಬಿ ನಿನ್ನ ಶುದ್ಧ ಚೇತನದಿಂದ ದೇವತೆಗಳನ್ನೂ ಸಂಪ್ರೀತಗೊಳಿಸು. ಈ ನೈವೇದ್ಯವನ್ನು ಅರ್ಪಿಸುವವನಿಗೆ ತೇಜಸ್ಸನ್ನು, ಬ್ರಾಹ್ಮಣ ಕ್ಷತ್ರಿಯರಿಗೆ ಶಕ್ತಿಯನ್ನು ಅನುಗ್ರಹಿಸು. ಮಂತ್ರಬ್ರಾಹ್ಮಣವು ಯಾವ ಮಧುರೆಯನ್ನು ಹೆಣ್ಣನ್ನು ಸುಖಿಸುವ ಶಕ್ತಿಯನ್ನು ಗಂಡಿಗೆ ನೀಡಿತೋ ಅಂತಹ ಮಧುರೆಯನ್ನು ಕುರಿತು ಮಾನವರ ಸುಖಕ್ಕಾಗಿ ನೀರು ಮದ್ಯವಾಗಿ ಪರಿವರ್ತಿತವಾಗುವುದನ್ನು ಕುರಿತು ಹೇಳುತ್ತದೆ. ರಾಮಾಯಣದ ಉತ್ತರಕಾಂಡದಲ್ಲಿ ರಾಮನು ಸೀತೆಯನ್ನು ಒಟ್ಟಿಗೆ ಕುಳಿತು ಮದ್ಯಪಾನ ಮಾಡುತ್ತಿದ್ದುದರ ಉಲ್ಲೇಖವಿದೆ. ಶಚೀದೇವಿಯೊಡನೆ ಕುಳಿತ ಇಂದ್ರನಂತೆ ರಾಮಚಂದ್ರ ಜೇನಿನಿಂದ ಮಾಡಿದ ಮದ್ಯವನ್ನು ಸೀತೆಗೂ ನೀಡಿ ತಾನೂ ಸೇವಿಸುತ್ತಿದ್ದ. ರಾಮಚಂದ್ರನಿಗೆ ಸೇವಕರು ಮಾಂಸವನ್ನು, ಸಿಹಿಯನ್ನು, ಹಣ್ಣುಗಳನ್ನು ತರುತ್ತಿದ್ದರು. ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಮದ್ಯ ಸೇವಿಸಿದ ಶ್ರೀಕೃಷ್ಣಾರ್ಜುನರು ಸುಗಂಧ ಭರಿತರಾಗಿಯೂ ಸಾಲಂಕೃತರಾಗಿಯೂ ಚಿನ್ನದ ಮಂಚದ ಮೇಲೆ ಕುಳಿತಿದ್ದರು. ಶ್ರೀ ಕೃಷ್ಣನ ಪಾದ ಅರ್ಜುನ ತೊಡೆಯ ಮೇಲೆ ಹಾಗೂ ಅರ್ಜುನನ ಪಾದವು ದ್ರೌಪದಿ ಹಾಗೂ ಸತ್ಯಭಾಮೆಯರ ಮೇಲೆ ತೊಡೆಯ ಮೇಲಿದ್ದುದನ್ನು ಕಂಡೆ ಎಂಬ ಉಲ್ಲೇಖವಿದೆ. ಈ ದೃಷ್ಟಿಯಿಂದ ಕಾಲಾನುಕ್ರಮದಲ್ಲಿ ನಾವು ಕಾಣುವ ಅತ್ಯಂತ ಬದಲಾವಣೆ ಎಂದರೆ ಆಹಾರ ಪದ್ಧತಿಯದು. ಇಂದಿನ ಹಿಂದೂಗಳಲ್ಲಿರುವ ಆಹಾರ ಪದ್ಧತಿಯ ಬಗೆಗೆ ಕಟ್ಟುನಿಟ್ಟನ್ನು ನೋಡಿದರೆ ಈ ಬದಲಾವಣೆ ಅರಿವಾಗುತ್ತದೆ. ಈ ಆಹಾರ ಪದ್ಧತಿಗಳಲ್ಲಿ ಎರಡು ಬಗೆಗಳಿವೆ. ಒಬ್ಬ ಹಿಂದೂ ಹಿಂದೂ ಅಲ್ಲದವನೇ ಬೇಯಿಸಿದ್ದನ್ನು ತಿನ್ನುವುದಿಲ್ಲ. ಹಿಂದೂ ಒಬ್ಬ ಮತ್ತೊಬ್ಬ ಹಿಂದೂ ಬೇಯಿಸಿದ ಆಹಾರವನ್ನು ತಿನ್ನುವುದೇನಿದ್ದರೂ ಆಹಾರ ತಯಾರಿಸಿದವನು ಬ್ರಾಹ್ಮಣನಾಗಿದ್ದರೆ ಅಥವಾ ತನ್ನ ಜಾತಿಯವನಾಗಿದ್ದಾಗ ಮಾತ್ರ ಸೇವಿಸುವ ಆಹಾರ ಕುರಿತಂತೆಯೂ ಹಲವು ಕಟ್ಟುನಿಟ್ಟುಗಳಿವೆ. ಇದರಲ್ಲಿ ಎರಡು ವರ್ಗಗಳು. ಒಂದು ಸಸ್ಯಾಹಾರಿ ಮತ್ತು ಮಾಂಸಾಹಾರಿಗಳು. ಮಾಂಸಾಹಾರಿಗಳಲ್ಲೂ ಎರಡು ವಿಧ. ಎಲ್ಲ ಬಗೆಯ ಮಾಂಸ ಹಾಗೂ ಮೀನನ್ನು ತಿನ್ನುವವರು ಮತ್ತು ಕೇವಲ ಮೀನನ್ನು ತಿನ್ನುವವರು. ಮಾಂಸಾಹಾರಿಗಳಲ್ಲಿ ಇನ್ನೂ ಮೂರು ಬಗೆಗಳಿವೆ. ಒಂದು, ಗೋವನ್ನು ಬಿಟ್ಟು ಎಲ್ಲ ಬಗೆಯ ಮಾಂಸವನ್ನು ತಿನ್ನುವವರು. ಎರಡು, ಗೋ ಸೇರಿದಂತೆ ಎಲ್ಲ ಪ್ರಾಣಿಗಳ ಮಾಂಸವನ್ನು ತಿನ್ನುವವರು. ಮೂರು, ಗೋ ಮತ್ತು ಕೋಳಿಯನ್ನು ಬಿಟ್ಟು ಉಳಿದೆಲ್ಲದರ ಮಾಂಸವನ್ನು ತಿನ್ನುವವರು. ಆಹಾರ ಪದ್ಧತಿಯ ದೃಷ್ಟಿಯಿಂದ ಬ್ರಾಹ್ಮಣರಲ್ಲಿಯೂ ಎರಡು ವರ್ಗಗಳನ್ನಾಗಿ ವಿಂಗಡಿಸಬಹುದು. ಒಂದು ಪಂಚಗೌಡ, ಎರಡು ಪಂಚದ್ರಾವಿಡ. ಈ ಇಬ್ಬರಲ್ಲಿ ಪಂಚದ್ರಾವಿಡರು ಸಂಪೂರ್ಣ ಸಸ್ಯಾಹಾರಿಗಳು. ಪಂಚಗೌಡರಲ್ಲಿ ಗೌಡ ಸಾರಸ್ವತರನ್ನು ಬಿಟ್ಟರೆ ಉಳಿದವರು ಸಂಪೂರ್ಣ ಸಸ್ಯಾಹಾರಿಗಳು. ಹಿಂದೂ ಸಮಾಜದ ಕೊನೆಯ ಶ್ರೇಣಿಗೆ ಸೇರುವ ಅಸ್ಪೃಶ್ಯರು ಕೇವಲ ಕುರಿ ಕೋಳಿಗಳನ್ನು ಮಾತ್ರವಲ್ಲ, ಸತ್ತ ಅಥವಾ ಸಾಯಿಸಿದ ಗೋವನ್ನು ಕೂಡ ತಿನ್ನುವವರು. ಬ್ರಾಹ್ಮಣ ಮತ್ತು ಅಸ್ಪೃಶ್ಯರ ನಡುವಣ ವರ್ಗಗಳಾದ ಅಬ್ರಾಹ್ಮಣರಲ್ಲಿ ವಿಧ ವಿಧವಾದ ಆಹಾರ ಪದ್ಧತಿಗಳಿವೆ. ಕೆಲವರು ಬ್ರಾಹ್ಮಣರಂತೆ ಸಸ್ಯಾಹಾರಿಗಳು, ಉಳಿದವರು ಮಾಂಸಾಹಾರಿಗಳು. ಆದರೆ ಗೋಭಕ್ಷಣೀಯ ವಿಷಯದಲ್ಲಿ ಮಾತ್ರ ಅವರು ಬ್ರಾಹ್ಮಣರನ್ನು ಅನುಸರಿಸುವವರು.
ಈ ಹಿನ್ನೆಲೆಯಲ್ಲಿ ಹಿಂದೂ ಸಮಾಜದ ಮತ್ತೊಂದು ಗಮನಾರ್ಹ ಅಂಶವೊಂದನ್ನು ನೋಡಬೇಕು. ಅದು ಆಹಾರಕ್ಕಾಗಿ ಪ್ರಾಣಿಯನ್ನು ಕೊಲ್ಲುವುದನ್ನು ಕುರಿತದ್ದು. ಈ ದೃಷ್ಟಿಯಿಂದ ಎಲ್ಲ ಹಿಂದೂಗಳು ಒಂದೇ. ಆಹಾರಕ್ಕಾಗಿ ಕೂಡ ಅವರು ಯಾವ ಪ್ರಾಣಿಯನ್ನೂ ತಾವೇ ಕೊಲ್ಲಲಾರರು. ಸಣ್ಣ ಜಾತಿಯಾದ ಕಟುಕರು ಜಾತಿಯೊಂದನ್ನು ಬಿಟ್ಟರೆ ಉಳಿದ ಹಿಂದೂಗಳಲ್ಲಿ ಪ್ರಾಣಿಗಳನ್ನು ಕೊಲ್ಲಬಲ್ಲ ಕಟುಕರೇ ಇಲ್ಲ. ಅಸ್ಪೃಶ್ಯರು ಕೂಡ ಕೊಲ್ಲುವುದಿಲ್ಲ. ಸತ್ತ ಗೋವನ್ನು ಮಾತ್ರ ಅವರು ತಿನ್ನುವವರಷ್ಟೇ ಹೊರತು ಅದನ್ನು ಕೊಲ್ಲುವವರಲ್ಲ. ಆದರೆ ಭಾರತದಲ್ಲಿ ಹಿಂದೂಗಳು ಮಾಂಸ ತಿನ್ನಬೇಕೆಂದರೆ ಮುಸಲ್ಮಾನರಲ್ಲಿಗೇ ಹೋಗಬೇಕೆಂದು ಕಾಣುತ್ತದೆ. ಅಂದರೆ ಪ್ರತಿಯೊಬ್ಬ ಹಿಂದುವು ಅಹಿಂಸಾವಾದಿ. ಈ ಸಸ್ಯಾಹಾರತ್ವ ಎಂದಿನಿಂದ ಭಾರತಕ್ಕೆ ಬಂತು? ಅಹಿಂಸೆ ಹಿಂದೂಗಳ ನಂಬಿಕೆಯಾಗಿಯೇ ಬೇರೂರಿದ್ದು ಎಂದಿನಿಂದ? ಎಷ್ಟು ಹಿಂದೂಗಳಿಗೆ ಈ ಪ್ರಶ್ನೆ ಔಚಿತ್ಯವೇ ಅರ್ಥವಾಗುವುದಿಲ್ಲ. ಅಹಿಂಸೆ ಮತ್ತು ಸಸ್ಯಾಹಾರ ಪದ್ಧತಿ ಇವೆರಡರೂ ಭಾರತಕ್ಕೆ ಹೊಸತೇನಲ್ಲ ಎಂಬುದು ಅವರ ವಾದ. ಆದರೆ ಇಂದಿನ ಹಿಂದೂಗಳು ಪೂರ್ವಜರಾದ ಪ್ರಾಚೀನ ಆರ್ಯರು ಮಾಂಸಾಹಾರಿಗಳು ಮಾತ್ರವಲ್ಲದೆ ಗೋಭಕ್ಷಕರೂ ಕೂಡ ಆಗಿದ್ದರು. ಉದಾಹರಣೆಯಾಗಿ ಮಧುಪರ್ಕ ಪದ್ಧತಿಯನ್ನು ಕೂಡ ನಾವು ನೋಡಬಹುದು. ಪ್ರಾಚೀನ ಆರ್ಯರಲ್ಲಿ ಅತಿಥಿಯೊಬ್ಬರನ್ನು ಆದರಿಸುವಾಗ ನೀಡುತ್ತಿದ್ದ ಮಧುಪರ್ಕದ ಬಗೆಗೆ ಹಲವು ಗೃಹ್ಯಸೂತ್ರಗಳಲ್ಲಿ ಉಲ್ಲೇಖ ಇದೆ. ಬಹುತೇಕ ಗೃಹ್ಯಸೂತ್ರಗಳ ಪ್ರಕಾರ ಮಧುಪರ್ಕಕ್ಕೆ ಅರ್ಹರಾದ 6 ಬಗೆಯ ಜನರಿದ್ದಾರೆ. 1. ಯಜ್ಞ ನಡೆಸುವ ಋತ್ವಿಕ ಅಥವಾ ಬ್ರಾಹ್ಮಣ. 2. ಆರ್ಯ ಅಂದರೆ ಗುರು. 3. ಮಧುವಣಿಗ. 4. ರಾಜ. 5. ಗುರುಕುಲದಲ್ಲಿ ಆಗ ತಾನೇ ವಿದ್ಯಾಭ್ಯಾಸ ಮುಗಿಸಿ ಬಂದ ಸ್ನಾತಕ. ಮತ್ತು 6. ಅತಿಥಿಯನಿಗೆ ಪ್ರಿಯನಾದ ಯಾವುದೇ ಒಬ್ಬ ವ್ಯಕ್ತಿ. ರುಜುತ್ವ ರಾಜ ಮತ್ತು ಆರ್ಯರಿಗೆ ಅವರು ಆಗಮಿಸಿದಾಗಲೆಲ್ಲ ಮಧುಪರ್ಕ ನೀಡಬಹುದಾದರೆ ಉಳಿದವರಿಗೆಲ್ಲ ವರ್ಷದಲ್ಲಿ ಒಮ್ಮೆ ಮಾತ್ರ ಮಧುಪರ್ಕ ನೀಡಬಹುದು. ಈ ಆಚರಣೆಯ ಮೊದಲ ಹಂತವೆಂದರೆ ಅತಿಥಿಯ ಪಾದವನ್ನು ತೊಳೆದು ನಂತರ ಆತನಿಗೆ ಮಧುಪರ್ಕ ಕುಡಿಯಲು ಕೊಡಲಾಗುವುದು. ಜೊತೆಗೆ ಕೆಲವು ನಿರ್ದಿಷ್ಟ ಮಂತ್ರಗಳನ್ನು ಕೂಡ ಪಠಿಸಲಾಗುವುದು. ಮಧುಪರ್ಕವೆಂದರೆ ಮಧುವನ್ನು ವ್ಯಕ್ತಿಯೊಬ್ಬನ ಕೈಗೆ ಸುರಿಯುವುದು ಎಂಬರ್ಥ. ಆರಂಭದಲ್ಲಿ ಮಧುಪರ್ಕಕ್ಕೆ ಇದೇ ಅರ್ಥವಿತ್ತು. ಆದರೆ ಬರುಬರುತ್ತಾ ಮಧುವಿಗೆ ಬೆರೆಸುವ ಪದಾರ್ಥಗಳು ಹೆಚ್ಚಲಾರಂಭಿಸಿದವು. ಆರಂಭದಲ್ಲಿ ಮೊಸರು, ಜೇನು ಮತ್ತು ಬೆಣ್ಣೆ ಮಾತ್ರ ಅದರೊಳಗೆ ಬೆರೆತಿದ್ದರೆ ನಂತರ ಮೊಸರು, ಜೇನು, ತುಪ್ಪ ಇವ ಒಂದು ಬಗೆಯ ಧಾನ್ಯ ಮತ್ತು ಬಾರ್ಲಿ ಕೂಡ ಬೆರೆಯಲಾರಂಭಿಸಿದವು. ನಂತರ 9 ವಿಧದ ಬಗೆಯ ವಸ್ತುಗಳು ಇದರಲ್ಲಿ ಬೆರೆಯಲಾರಂಭಿಸಿದವು. ಕೌಶಿಕ ಸೂತ್ರ 9 ವಸ್ತುಗಳಲ್ಲಿ ಮಿಶ್ರಣವನ್ನು ಕುರಿತು ಹೇಳುತ್ತದೆ. ಅವೆಂದರೆ ಬ್ರಹ್ಮ ಜೇನು ಮತ್ತು ಮೊಸರು, ಐಂದ್ರ ಪಾಯಸ, ಸೌಮ್ಯ ಮೊಸರು ಮತ್ತು ತುಪ್ಪ, ಮೌಸಲ ರಾಜಸೂಯ ಯಾಗದಲ್ಲಿ ಮಾತ್ರ ಬಳಸುವ ಪದಾರ್ಥ, ವರುಣ ನೀರು ಮತ್ತು ತುಪ್ಪ, ಶ್ರವಣ ಸಾಸಿವೆ ಎಣ್ಣೆ ತುಪ್ಪ ಮತ್ತು ಪರಿವಾರ್ಜಕ ಸಾಸಿವೆ ಎಣ್ಣೆ ಮತ್ತು ಎಣ್ಣೆಯ ರೊಟ್ಟಿ. ಆದರೆ ಮಾನವನ ಗೃಹಸೂತ್ರವು ಮಾಂಸವಿಲ್ಲದ ಮಧುಪರ್ಕವಿರಬಾರದೆಂದು ವೇದವು ಹೇಳಿದೆಯೆಂದು ಸಾರುತ್ತದೆ. ಒಂದು ವೇಳೆ ಗೋವಿಲ್ಲದಿದ್ದರೆ ಕುರಿಯ ಮಾಂಸ ಅಥವಾ ಪಾಯಸವನ್ನು ಕೊಡಬೇಕೆಂದು ಅದು ಹೇಳುತ್ತದೆ. ಬೌದ್ಧಯಾನನ ಗೃಹ್ಯಸೂತ್ರವು ಗೋವಿಲ್ಲದಿದ್ದಾಗ ಕುರಿ ಅಥವಾ ಟಗರಿನ ಅಥವಾ ಜಿಂಕೆಯ ಮುಂತಾದ ಕಾಡು ಪ್ರಾಣಿಗಳು ಮಧುಪರ್ಕದ ಭಾಗವಾಗಿರಬೇಕೆಂದು ಸೂಚಿಸುತ್ತದೆ. ಹೀಗೆ ಬರುಬರುತ್ತಾ ಮಧುಪರ್ಕದ ಬಹುಮುಖ್ಯ ವಸ್ತುವೆಂದರೆ ಮಾಂಸವೇ ಆಗಿಬಿಟ್ಟಿತು. ಅದರಲ್ಲೂ ಕೆಲವು ಗೃಹ್ಯಸೂತ್ರಗಳು ಮಾಂಸವಿಲ್ಲದೆ ಮಧುಪರ್ಕವೇ ಇಲ್ಲ ಎನ್ನುತ್ತದೆ. ಇದಕ್ಕೆ ಋಗ್ವೇದದ 101 ಮತ್ತು 5ನೇ ಸೂತ್ರದ ಮಧುಪರ್ಕದಲ್ಲಿ ಮಾಂಸವಿರಲಿ ಎಂಬ ಸಾಲನ್ನು ಸಮರ್ಥನೀಯವಾಗಿ ನೀಡಲಾಗಿದೆ. ಹೀಗೆ ಒಂದಾನೊಂದು ಕಾಲಕ್ಕೆ ಮಾಂಸಾಹಾರ ತೀರಾ ಸಾಮಾನ್ಯವಾಗಿತ್ತು. ಬ್ರಾಹ್ಮಣರಿಂದ ಮೊದಲುಗೊಂಡು ಶೂದ್ರರವರೆಗೆ ಎಲ್ಲರೂ ಮಾಂಸಾಹಾರಿ ಸೇವಿಸುತ್ತಿದ್ದರು. ಧರ್ಮಸೂತ್ರಗಳಲ್ಲಿ ಮೃಗ, ಪಕ್ಷಿ, ಮೀನು ಆಹಾರಗಳ ಬಗೆಗೆ ಹಲವಾರು ನಿಯಮಗಳೇ ಇವೆ. ರಾಮಾಯಣದ ಕಿಷ್ಕಿಂಧಾಕಾಂಡ 17 ಮತ್ತು 39, ಮಾರ್ಕಂಡೇಯನ ಪುರಾಣಗಳಲ್ಲಿ ಮುಳ್ಳುಹಂದಿ, ಮೊಲ, ಕಾಡು ಹಂದಿ, ಉಡ, ಘೇಂಡಾಮೃಗ, ಆಮೆ ಮೊದಲಾದ ಪ್ರಾಣಿಗಳನ್ನು ಬಿಟ್ಟರೆ ಉಳಿದ 5 ಉಗುರುಳ್ಳ ಪ್ರಾಣಿಗಳನ್ನು ತಿನ್ನಬಾರದೆಂದು ಸೂಚಿಸಲಾಗಿದೆ. ಎರಡೂ ದವಡೆಗಳಲ್ಲಿ ಎರಡೂ ಪಂಕ್ತಿಯ ಹಲ್ಲುಗಳನ್ನುಳ್ಳ ಪ್ರಾಣಿಗಳನ್ನು, ರೋಮಮಯ ಪ್ರಾಣಿಗಳನ್ನು, ರೋಮವಿಲ್ಲದ ಹಾವಿನಂತಹ ಪ್ರಾಣಿಗಳನ್ನು, ಊರುಕೋಳಿ, ಹಂದಿ ಮತ್ತು ಎತ್ತುಗಳನ್ನು ತಿನ್ನಬಾರದೆಂದು ಗೌತಮ ಸೂತ್ರದಲ್ಲಿ ಹೇಳಲಾಗಿದೆ. ಆಪಸ್ತಂಭ ಧರ್ಮಸೂತ್ರವು 1, 5, 17, 39 ಮತ್ತು 31ರಲ್ಲಿ, ಗೌತಮ ವಾಸಿಷ್ಠ ಧರ್ಮಸೂತ್ರ, ಯಜು ವಿಷ್ಣು ಧರ್ಮಸೂತ್ರ 15, 16 ಇತ್ಯಾದಿಗಳು ಒಂದು ಗೊರಸುಳ್ಳ ಒಂಟಿ ಇತ್ಯಾದಿ ಪ್ರಾಣಿಗಳನ್ನು ತಿನ್ನಬಾರದೆಂದು ಸೂಚಿಸುತ್ತದೆ. ಆದರೆ ಹಾಲು ಕರೆಯುವ ಹಸು, ಒಂಟೆಗಳು, ಗವಯ, ಊರು ಹಂದಿಗಳು ಮಾಂಸವು ಪವಿತ್ರವೆಂದು ವಾಜಸನೇಯಕ ಹೇಳಿರುವುದರಿಂದ ಅವನ್ನು ತಿನ್ನಬಹುದೆಂದು ತಿಳಿಯುತ್ತದೆ. ಆಪಸ್ತಂಭ ಧರ್ಮಸೂತ್ರವು ವೇದವನ್ನು ಹೇಳಿಕೊಡುವ ಉಪಾಧ್ಯಾಯರುಗಳು ಮಾಂಸ ತಿನ್ನಬಾರದೆಂದು ಹೇಳುತ್ತದೆ. ಎಲ್ಲರಿಗೂ ಧನ್ಯವಾದಗಳು.